Audio Jungle. Audio Jungle.
ದಿಗಂಬರ ಮೂರ್ತಿ ಸಂಗಪ್ಪಜ್ಜನವರ ಹದಿನೆಂಟನೇ ವರ್ಷದ ಪುಣ್ಯಾರಾಧನೆ. ಸಂಗಪ್ಪಜ್ಜನವರು ದಿಗಂಬರ ಮೂರ್ತಿಯಾಗಿ ನಾಡಿನ ಉದ್ದಗಲಕ್ಕೂ ಸಂಚರಿಸಿ ಪವಾಡ ನಡೆಸಿದ ಮಹಾನ್ ಪುರುಷರಾಗಿದ್ರು ಅಂತ ಸಿದ್ದಯ್ಯ ಕಳ್ಳಿಮಠ ಅವರು ಹೇಳಿದರು. ಅವರು ಕುಕನೂರು ಪಟ್ಟಣದ ಕೊಪ್ಪಳ ರಸ್ತೆಯಲ್ಲಿರುವಂತಹ ಮಹಾನ್ ಯೋಗಿ ಸಂಗಪ್ಪಜ್ಜನವರ ಹದಿನೆಂಟನೇ ವರ್ಷದ ಪುಣ್ಯಾರಾಧನೆಯಲ್ಲಿ ಪಾಲ್ಗೊಂಡು ಮಾತನಾಡಿ, ಸಂಗಪ್ಪಜ್ಜನವರು ತಮ್ಮ ಬದುಕಿನ ಉದ್ದಕ್ಕೂ ಹಲವಾರು ಪವಾಡಗಳನ್ನ ಮಾಡುತ್ತಾ ಬಂದಿದ್ರು. ಬಡ ಕುಟುಂಬದ ರೈತರೊಬ್ಬರ ಎತ್ತು ಸತ್ತಾಗ ಮರಳಿ ಜೀವವನ್ನ ನೀಡಿದ್ರು. ಅವರು ನುಡಿದಂತೆ ಮಳೆ ಬೆಳೆಗಳು ಆಗಿದ್ದು, ಇನ್ನು ಹಲವಾರು ಪವಾಡಗಳನ್ನ ನಾವು ನೋಡಿದ್ದೇವೆ ಅಂತ ಅವರೊಬ್ಬ ದೈವಿ ಶಕ್ತಿ ಪುರುಷರಾಗಿದ್ರು ಅಂತ ತಿಳಿಸಿದ್ರು. ಇವರಿಗೆ ನಿಡಗುಂದಿ, ರೋಣ, ಚಕ್ಕಲಿ, ಕಂದಕೂರು, ನೆರಗಲ್, ತುರ್ವಿಹಾಳ, ಸಂಕನೂರು, ಹಾಲಕೆರೆ, ಕರಬರಕಟ್ಟಿ, ಹಿರೇಗೊಣ್ಣಾಗರ ಸೇರಿದಂತೆ ಇನ್ನು ಹಲವಾರು ಕಡೆಗಳಲ್ಲಿ ಭಕ್ತ ಸಮೂಹ ಹೊಂದಿದ್ದಾರೆ ಅಂತ ತಿಳಿಸಿದ್ರು. ಇವರು ಪಟ್ಟಣದ ಕುಳ್ಳೂರು ಮನೆತನದವರಾಗಿದ್ದು, ಈ ದೇವಸ್ಥಾನದ ಎಲ್ಲ ವ್ಯವಸ್ಥೆಗಳನ್ನ ಮಲ್ಲಿಕಾರ್ಜುನ್ ಕುಳ್ಳೂರವರು ನಡೆಸಿಕೊಂಡು ಹೋಗ್ತಾ ಇದ್ದಾರೆ ಅಂತ ತಿಳಿಸಿದ್ರು. ಇವರ ಕಾಲ ನಂತರ ತುರ್ವಿಹಾಳ್ನ ಇವರ ಪರಮ ಭಕ್ತರಾದಂತ ಭಜಪ್ಪ ಕುಂಟೋಜಿರವರು ಇವರ ದೇವಸ್ಥಾನ ನಿರ್ಮಿಸಿದ್ದಾರೆ. ಪ್ರತಿ ಅಮಾವಾಸ್ಯೆ ಹಾಗೂ ಪ್ರತಿ ವರ್ಷ ಪುಣ್ಯಾರಾಧನೆ ಎಂದು ಇವರು ಸಾವಿರಾರು ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆಯನ್ನ ಕಲ್ಪಿಸುತ್ತಾರೆ. ಇವರ ದೇವಸ್ಥಾನ ನಿರ್ಮಾಣಕ್ಕೆ ಕುಕನೂರು ಪಟ್ಟಣದ ಬಸವರಾಜ್ ಕರಿಗಾರ್ ಭೂಮಿ ದಾನವನ್ನ ಮಾಡಿದ್ದರು ಅಂತ ತಿಳಿಸಿದ್ರು. ಸಂಗಪ್ಪಜ್ಜನವರ ಜೀವನ ಚರಿತ್ರೆಯ ಪುಸ್ತಕವನ್ನ ಯಲಬುರ್ಗಾ ತಾಲೂಕಿನ ಸೊಂಪೂರು ಹೊಸೂರು ಗ್ರಾಮದ ಹನುಮಂತಪ್ಪ ಬೋರಗಿರವರು ಬರಿತಾ ಇದ್ದು, ಇದರ ಮುದ್ರಣ ಸೇವೆಯನ್ನ ಸಂಗಪ್ಪಜ್ಜನವರ ಸಹೋದರಿ ರತ್ನಮ್ಮರವರು ಮುದ್ರಿಸಿ ಲೋಕಾರ್ಪಣೆ ಮಾಡಲಿದ್ದಾರೆ ಅಂತ ತಿಳಿಸಿದರು. ನಂತರದಲ್ಲಿ ರೋಣ ತಾಲೂಕಿನ ಗುಳುಗುಳಿ ದೇವಿ ಮಠದ ಲಿಂಗಾನಂದ ಸ್ವಾಮಿಗಳು, ಕುಕನೂರು ರಾಘವಾನಂದ ಆಶ್ರಮದ ಆತ್ಮಾನಂದ ಸ್ವಾಮೀಜಿಗಳು ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಬಸಲಿಂಗಪ್ಪ ಕಂದಕೂರ್, ಈರಪ್ಪ ಕುಡಗುಂಟಿ ಮತ್ತು ಮಲ್ಲಿಕಾರ್ಜುನ್ ಕುಳ್ಳೂರು, ದ್ಯಾಮಣ್ಣ ಹಿರೇಗೊಣ್ಣಾಗರ್, ಶರಣಪ್ಪ ಮುಧೋಳ್, ಶರಣಪ್ಪ ಕುಳ್ಳೂರು, ಗುಡದಪ್ಪ ಕಿನ್ನಾಳ್, ಈರಣ್ಣ ಯರಗಲ್, ಓಂಕಾರಯ್ಯ ಕಂದಕೂರು, ಹನುಮಂತಪ್ಪ ಹೂಗಾರ್, ಮಾದೇವಪ್ಪ ಕುಂಬಾರ್ ಮತ್ತು ಸುಖಮುನಿ ಸೇರಿದಂತೆ ಸಂಗಪ್ಪಜ್ಜನವರ ಮನೆತನದವರು, ವಿವಿಧ ಗ್ರಾಮಗಳ ಭಕ್ತರು ಭಾಗಿಯಾಗಿದ್ದರು. ವರದಿ ಪಂಚಯ್ಯ ಹಿರೇಮಠ, ಕೊಪ್ಪಳ.
ಬಂದ್ ಬಂದ್ ಅವರೆಲ್ಲ ಬೇಸ್ ಮಾಡಿ ಎಲ್ಲ ಸಹಿ ಮಾಡಿ ಬಿಟ್ರೆ ಬಂದ್ ಇಳಿವಿ. ಯಾವುದೇ ಯಾವ ಕಾರಣಕ್ಕೂ ಈ ಗುಡಿ ಕಟ್ಟಬೇಕಾದ ಅನೈತಿಕ ಘಟನೆ ಯಾವ ನಡೀಲಿಲ್ಲ. ಒಂದು ಸಂಗಪ್ಪಜ್ಜರ ಆಶೀರ್ವಾದ ಬಹಳ ಪ್ರಮುಖವಾಗಿ. ಹಾಗಾಗಿ ಬಹಳ ದೊಡ್ಡ ಒಂದು ಆಶೀರ್ವಾದದಿಂದ ಹಿಂಗತೆ ಎಲ್ಲ ಬಹಳ ಇಷ್ಟು ಎತ್ತರಕ್ಕೆಲ್ಲ ನಿಂದಿರ್ಬೇಕಾರ ಭಜಪತ್ರದ ಬಹಳ ಶ್ರಮ ಐತಿ. ಈ ಅಡಿಗಲ್ ಹಿಡ್ಕೊಂಡು ತುದಿವರೆಗೆ ಏನಾಗೈತೆ ಅದು ಅಷ್ಟು ಭಜಪತ್ರ ಶ್ರಮನ ಶ್ರಮ ಬಹಳ ಅಂತ ಶಿಷ್ಯರು ಇರ್ಬೇಕು. ಇದ್ದಾಗ ಬಹಳ ಉಳಿಸ್ಬೇಕಾಗತ್ತ. ವಿಶೇಷವಾಗಿ ದಾನ ಮಾಡ್ಬೇಕಾರ ಇಬ್ಬರು ಬೇಕಾಗತ್ತ. ದಾನ ಮಾಡ್ಬೇಕಾರ ಇಬ್ಬರು ಬೇಕಾಗತ್ತ. ಒಬ್ಬರು ಕೊಡಾರ, ಒಬ್ಬರು ತಗೊಳೋರು ಬೇಕಾಗತ್ತ. ಬಂಗಾರ, ರೊಕ್ಕ, ಅನ್ನ, ವಸ್ತ್ರ ಇವೆಲ್ಲ ಕೊಡ್ಬೇಕಾರ ಇಬ್ರು ಬೇಕಾಗತ್ತ. ಹಂಗ ನಾವೇನ್ರ ದಾನ ಮಾಡಿರ್ತೀವಲ್ಲ, ಅದನ್ನ ಕೊಟ್ಟ ಅದ್ ನಮ್ಮ ಹಿಂದೆ ಬರುತ್ತ. ಒಂದ್ ಕತಿ ಹೇಳ್ತಾರ, ಒಂದ್ ಕಡೆಗೆ ನಾಲ್ಕು ಜನ ಗೆಳೆಯರಿದ್ರಂತ. ಯಾರ ನಮ್ ಜೋಡಿ ಬರ್ತಾರಂತ ಕೇಳಿದ್ರಂತ.
ಯಾರೂ ಬರಲ್ಲ, ಹೆಂಡರು ಮಕ್ಕಳು ಯಾರೂ ಬರಲ್ಲ. ನಿಮ್ ಜೋಡಿ ನೀವೇನ್ ದಾನ ಧರ್ಮ ಮಾಡಿರ್ತೀರಿ ಅದು ನಿಮ್ ಜೋಡಿ ಬರ್ತ. ಹಾಗಾಗಿ ಭಜಪ್ಪಜರ್ ಇದಕ್ಕೆಲ್ಲ ಬಹಳ ಕಷ್ಟಪಟ್ಟಾರ. ಅವರ ಕುಟುಂಬದವರಿಗೆ, ಅವರಿಗೆ, ಅವ್ರ ಮೊಮ್ಮಗಳಿಗೆ ವಂಶ ಪರಂಪರವಾಗಿ ಅವರಿಗೆ ಸುಖ ಸಮೃದ್ಧಿ ಸದಾಕಾಲ ಸಿಗ್ಲಿ. ಆ ಸಂಗಪ್ಪಜ್ಜರ ಆಶೀರ್ವಾದ ಅವ್ರ ಮೇಲೆ ಸದಾಕಾಲ ಇರ್ಲಿ. ಈ ಜಾಗ ಕೊಟ್ಟಂತ ಅವ್ರ್ಯಾರ ಕರಿ ಜಗದ್ಗುರುಕ್ಕಿಂತ ಜಗದ ಜಗದ್ಗುರು ಇರ್ತಲ್ಲ ಅವ ಮಹಾತ್ಮ ಬಹಳ ವಿಶೇಷ ಅಂತ.
ಒಂದು ಪುಣ್ಯ ಸ್ಮರಣೆಯ ಕಾರ್ಯಕ್ರಮದ ಅಂಗವಾಗಿ ಇವತ್ತಿನ ದಿವಸ ಕುಕ್ನೂರು ಹಾಗೂ ಸುತ್ತಮುತ್ತಲಿನ ಹಳ್ಳಿಯ ಜನರು ಇವತ್ತಿನ ದಿವಸ ಆತನ ದರ್ಶನವನ್ನು ತಗೊಂಡು ಪ್ರಸಾದವನ್ನು ಸ್ವೀಕರಿಸಲು ಆಗಮಿಸಿದ್ದಾರೆ. ಆತನ ಒಂದು ಪವಾಡಗಳು ಒಂದಲ್ಲ ಎರಡಲ್ಲ, ಸಾವಿರಾರು ಪವಾಡಗಳನ್ನ ಆತ ಕುಕ್ನೂರು ಗ್ರಾಮದಲ್ಲಿ ಹಾಗೂ ಸುತ್ತಮುತ್ತಲಿನ ಗ್ರಾಮದಲ್ಲಿ ಮಾಡ್ಯಾನ. ಆತಗೆ ಯಾರು ನಡ್ಕೊಂಡಾರ ಎಲ್ಲರೂ ಧನ್ಯರಾಗ್ಯಾರ. ಆತಗೆ ಏನು ವಿರೋಧ ಮಾಡಿದಾರ ಎಲ್ಲರೂ ಸರ್ವನಾಶ ಆಗ್ಯಾರ. ಅದಕ್ಕೆ ಇವತ್ತು ಹರ ಮುನ್ನೂರು ಗುರು ಕಾಯುವನು ಎಂಬಂತೆ ಆ ಸಂಗಮಬಸಪ್ಪಜ್ಜನ ಕೃಪಾಶೀರ್ವಾದ ಕುಕ್ನೂರಿನ ಸಮಸ್ತ ಜನತೆಯ ಮೇಲೆ ಇರಲಿ ಅಂತ ಇವತ್ತಿನ ದಿನ ನಾ ಆಶಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲರಿಗ ಮಾತು ಮುಗಿಸ್ತೀನಿ. ದುರ್ಗ ಇರ್ಬೋದು, ನಿಡಗುಂದಿ ಇರ್ಬೋದು, ಜಕ್ಲಿ ಇರ್ಬೋದು, ನರೇಗಲ್ಲು, ಈ ಕಡೆ ತುರುವಿಹಾಳು, ಹಾಕೇರಿ, ಕಂದಕೂರು, ನೂರಾರು ಗ್ರಾಮಗಳಲ್ಲಿ ಅವರು ಪಾದಯಾತ್ರೆ ಮುಖಾಂತರ ಅವಾಗೆ ಬಸ್ ಇದ್ವು, ಅವ್ರೆಲ್ಲರೂ ಬಸ್ನಾಗ ಕರ್ಕೊಂಡು ಅಡ್ಡಾಡ್ತಿದ್ರು. ದಿಗಂಬರ ಮೂರ್ತಿಗಳವರು, ಬಟ್ಟೆ ಅಂದ್ರೆ ಅವ್ರಿಗೆ ಯಾಕೆ ಬರ್ತಿದ್ದಿಲ್ಲ ಅಂತ ಒಂದ ವೈರಾಗ್ಯ ಮೂರ್ತಿ ಆ ಸಂಗಮ ಬಸವೇಶ. ಮತ್ತು ಇವತ್ತಿಗೆ ಆತ ತಂದೆ ತಾಯಿ ಅಣ್ಣ ತಮ್ಮ ಎಲ್ಲರದು ಹಂಗು ತೊರೆದು ಆತ ಬೇರೆಯವರ ಮನೆಯಲ್ಲಿ ಆಶ್ರಯ ಪಡಿತಿದ್ದ ಹೊರತು ಇವ್ರ ಮನೆ ಸರಿಯಾಗಿ ಬರ್ತಿದ್ದಿಲ್ಲ. ಇವ್ರು ಎಷ್ಟೋ ಪ್ರೀತಿಯಿಂದ ಕರೆದ್ರು ಸದ್ಯಕ್ಕೆ ನಾ ಬರೋದಿಲ್ಲ ಅಂತ ಹೇಳ್ತಿದ್ದ. ಆತ ಎಷ್ಟೊಂದು ಆ ತ್ರಿಕಾಲ ಜ್ಞಾನಿ ಅಂದ್ರೆ ಅವರ ತಾಯಿ ತಂದೆ ನಿಧನರಾದ ಸದ್ಯಕ್ಕೆ ಆತ ಮೊದಲೇ ಹೇಳ್ತಿದ್ದ, ಇಂಥ ದಿನ ಅವಕಾರ ಅವ್ರು ಅಂತಿದ್ದ, ಹಿಂಗಪ್ಪ ಹಿಂಗೆ ನನ್ಗೆ ಗೊತ್ತೈತಲ್ಲ, ಮನೆ ಹೋಗ್ತೇವೆ ಮನೆ ಹೇಳಿ ನಾ ಮಾತಾಡ್ತಿದ್ದ. ಅಂತ ಒಂದು ಹಾ ಅಂತ ಒಂದು ಅಂತ ಒಂದು ತ್ರಿಕಾಲ ಜ್ಞಾನಿ ಶ್ರೀ ಸಂಗನ ಬಸವೇಶ್ವರ ಒಂದು ಚರಿತ್ರೆ ಬಹಳ ಅದ್ಭುತವಾಗಿದೆ. ಈತನ ಒಂದು ಚರಿತ್ರೆಯನ್ನ ಬರೆದು ಒಂದು ಏನೋ ಒಂದು ನಾಟಕ ರೂಪದಾಗಲಾಗಲಿ ಅಥವಾ ಸಿನಿಮಾ ರೂಪ ಸಿನಿಮಾ ರೂಪದಾಗಲಿ ಅಥವಾ ಪುರಾಣ ರೂಪದಾಗಲಿ ಬರೆದ್ರು ಸಹಿತ ನಮ್ಮ ಪೀಳಿಗೆಗೆ ಮುಂದೆ ಅನುಕೂಲ ಆಗುತ್ತಂತ ಆಶಿಸಿ ಆ ಭಗವಂತ ಆ ಸಂಗಮ ಬಸವೇಶ ಆ ಒಂದು ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ಲಿ ಅಂತ ಹೇಳಿ ಇವತ್ತಿನ ದಿನ ನಾನು ವಿನಂತಿ ಮಾಡ್ಕೊಳ್ತೀನಿ.
ಅಲ್ಲ, ಈಗ ಹೋಗಿ ಅಂದೆ ಗಪ್ಪ.